ಹಲೋ ಸ್ಟೂಡೆಂಟ್ಸ್, ಮ್ಯಾಥ್ಸ್ ಕ್ಲಾಸ್ಗೆ ಸ್ವಾಗತ. ಇವತ್ತು ನಾವು ಒಂಬತ್ತನೇ ತರಗತಿ ಅಧ್ಯಾಯ ಒಂದು ಸಂಖ್ಯಾ ಪದ್ಧತಿ ಅಭ್ಯಾಸ ಒಂದು ಪಾಯಿಂಟ್ ಮೂರರ ಮೊದಲನೇ ಪ್ರಶ್ನೆ, ಈ ಕೆಳಗಿನ ಪ್ರತಿಯೊಂದರ ದಶಮಾಂಶ ವಿಸ್ತರಣೆಯನ್ನು ಬರೆಯಿರಿ ಹಾಗೂ ಪ್ರತಿಯೊಂದು ಯಾವ ರೀತಿಯ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಎಂಬುದನ್ನು ನಾವು ತಿಳಿಸಬೇಕು. ಇಲ್ಲಿ ಮೂವತ್ತಾರು ಭಾಗಲೇ ನೂರು, ನೂರಿಂದ ನಾವು ಮೂವತ್ತಾರನ್ನು ಭಾಗಿಸಬೇಕು. ಇಲ್ಲಿ ನೂರು ದೊಡ್ಡ ಸಂಖ್ಯೆಯಾಗಿದೆ, ಮೂವತ್ತಾರು ಚಿಕ್ಕ ಸಂಖ್ಯೆ. ಹಾಗಾಗಿ ಇಲ್ಲಿ ಸೊನ್ನೆ ಮತ್ತು ಒಂದು ದಶಮಾಂಶನ ನೀಡಿ ಇಲ್ಲಿ ಒಂದು ಸೊನ್ನೆನ ತಗೋಬೇಕು. ಈಗ ನೂರು ಮೂರಲೆ ಮುನ್ನೂರು, ಸೊನ್ನೆ ಆರು ಜೀರೋ. ಇದೇ ಬಿಂದುವಿನಿಂದ ಇನ್ನೊಂದು ಸೊನ್ನೆ ತಗೊಳ್ಳಿ. ಈಗ ನೂರು ಅಥವಾ ನಾವು ಇದನ್ನು ಬಿಟ್ಟು ಹತ್ತು, ಹತ್ತು ಇಲ್ಲಿ ಇದೊಂದು ಸೊನ್ನೆ ಬಿಟ್ಟರೆ ಅರವತ್ತಾಗತ್ತೆ. ಅಂದರೆ ಹತ್ತು ಆರಲೆ ಅರವತ್ತು ಅಂದರೆ ನೂರ ಆರಲೆ ಆರುನೂರು, ನೂರ ಆರಲೆ ಆರುನೂರು. ಹಾಗಾಗಿ ಮೂವತ್ತಾರು ಭಾಗಿಲೆ ನೂರು is equal to zero point ಮೂವತ್ತಾರು. ಇದು ಅಂತ್ಯಗೊಳ್ಳುವ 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 ದಶಮಾಂಶ ವಿಸ್ತರಣೆಯಾಗಿದೆ. ವಿಸ್ತರಣೆ ಹೊಂದಿದೆ ಹೊಂದಿದೆ ಯಾಕಂದರೆ ಇಲ್ಲಿ ಶೇಷ ಸೊನ್ನೆಯನ್ನು ಸೊನ್ನೆಯಾಗಿದೆ. ಒಂದು ವೇಳೆ ಶೇಷ ಸೊನ್ನೆ ಆಗದೆ ಸಂಖ್ಯೆ ಪುನರಾವರ್ತನೆ ಹೊಂದ್ತಾ ಇದ್ದರೆ ಅದು ನಾವು ಯಾವ ವಿಸ್ತರಣೆಯಾಗಿರುತ್ತೆ ಅಂದರೆ ಅಂತ್ಯಗೊಳ್ಳದ ದಶಮಾಂಶ ವಿಸ್ತರಣೆಯಾಗಿರುತ್ತೆ. ಈಗ ಎರಡನೇ ಪ್ರಶ್ನೆನ ನೋಡಿ. ಎರಡನೇ ಪ್ರಶ್ನೆ ಒಂದು ಭಾಗಿಲೆ ಹನ್ನೊಂದು. ನೋಡಿ, ಇಲ್ಲಿ ನಾವು ಹನ್ನೊಂದರಿಂದ ಒಂದನ್ನು ಭಾಗಿಸಬೇಕು. ಇಲ್ಲಿ ಕೂಡ ಒಂದಕ್ಕಿಂತ ಹನ್ನೊಂದಕ್ಕಿಂತ ಒಂದು ಚಿಕ್ಕದಾಗಿದೆ. ಇಲ್ಲಿ ನಾವು ಕೂಡ ಝೀರೋ ಮತ್ತು ಬಿಂದು ಕೊಟ್ಟು ಎರಡು ಸೊನ್ನೆನ ತಗೋಬೇಕು. ಈಗ ಹನ್ನೊಂದು ಒಂಬತ್ತಲೆ ತೊಂಬತ್ತೊಂಬತ್ತು ಕಳೆದಾಗ ಒಂದು ಬರುತ್ತೆ. ಮತ್ತು ಈ ಬಿಂದುವಿಂದ ಒಂದು ಸೊನ್ನೆನ ಒಂದು ಒಂದು ಸೊನ್ನೆನ ತಗೋಬೋದು. ಆದ್ದರಿಂದ ಇಲ್ಲಿ ಇನ್ನೊಂದು ಸೊನ್ನೆನ ನೀಡಿ ನಾನು ಎರಡು ಸೊನ್ನೆಗಳನ್ನು ತಗೋತಾ ಇದ್ದೀನಿ. ಇದು ಕೂಡ ಹನ್ನೊಂದು ಒಂಬತ್ತಲೆ ತೊಂಬತ್ತೊಂಬತ್ತು ಮತ್ತು ನೂರನೇದ ತೊಂಬತ್ತೊಂಬತ್ತು ಕಳೆದ್ರೆ ಒಂದು ಬರುತ್ತೆ. ಮತ್ತು ಎರಡು ಸೊನ್ನೆಗಳು ತಗೊಂಡು ಮತ್ತು ಜೀರೋ, ಹನ್ನೊಂದು ಒಂಬತ್ತಲೆ ತೊಂಬತ್ತೊಂಬತ್ತು. ಹೀಗೆ ಇದು ಆವರ್ತ ಪುನರಾವರ್ತನೆಗೊಳ್ತಾ ಹೋಗುತ್ತೆ. ಹಾಗಾಗಿ ಇದು ಒಂದು ಭಾಗಲೆ ಹನ್ನೊಂದು is equal to zero point nine zero nine zero nine. ಇದು ಅಂತ್ಯಗೊಳ್ಳದ ಅಂತ್ಯಗೊಳ್ಳ ಅಂತ್ಯಗೊಳ್ಳದ ದಶಮಾಂಶ ವಿಸ್ತರಣೆ. ದಶಮಾಂಶ ವಿಸ್ತರಣೆ ಹೊಂದಿದೆ. ಮೂರನೇ ಪ್ರಶ್ನೆ. ಮೂರನೇ ಪ್ರಶ್ನೆಯಲ್ಲಿ ನೋಡಿ, ಇಲ್ಲಿ ನಾಲ್ಕು ಪೂರ್ಣಾಂಕ ಒಂದು ಎಂಟು ಇದು ಮಿಶ್ರ ಭಿನ್ನರಾಶಿಯಲ್ಲಿದೆ. ಇದನ್ನು ನಾವು ಮೊದಲು ವಿಷಮ ಭಿನ್ನರಾಶಿಯಾಗಿ ಪ ಬದಲಾಯಿಸ್ಕೊಳ್ಳೋಣ. ಎಂಟು ನಾಲ್ಕಲೆ ಮೂವತ್ತೆರಡು, ಮೂವತ್ತೆರಡು ಒಂದು ಮೂವತ್ತ್ಮೂರು, ಮೂವತ್ತ್ಮೂರು ಭಾಗಲೆ ಎಂಟು. ಈಗ ಎಂಟರಿಂದ ಮೂವತ್ತ್ಮೂರನ್ನು ಭಾಗಿಸಿ, ಎಂಟು ನಾಲ್ಕಲೆ ಮೂವತ್ತೆರಡು, ಸೊನ್ನೆ ಒಂದು. ಈಗ ಪಾಯಿಂಟ್ ಕೊಟ್ಟು ಸೊನ್ನೆ ತಗೊಳ್ಳಿ. ಎಂಟು ಒಂದಲೇ ಎಂಟು, ಎರಡು ಉಳಿಯುತ್ತೆ. ಇದೇ ಪಾಯಿಂಟ್ನಿಂದ ಇನ್ನೊಂದು ಜೀರೋ ತಗೊಳ್ಳಿ. ಎಂಟೆರಡಲೆ ಹದಿನಾರು, ಇಪ್ಪತ್ತರಿಂದ ಹದಿನಾರು ಕಳೆದ್ರೆ ನಾಲ್ಕು. ಇದೇ ಪಾಯಿಂಟಿಂದ ಜೀರೋ ತೆಗೆದ ತಗೊಂಡ್ರೆ ನಾವು ಎಂಟೈದಲೇ ನಲವತ್ತು. ಇದು ಶೇಷ ಜೀರೋ ಹೊಂದ್ ಬಂದಿದೆ. ಈಗ ನಾಲ್ಕು ಮೂಣಾಲ್ಕು ಒಂದು ಎಂಟಾಂಶ is equal to ನಾಲ್ಕು ಪಾಯಿಂಟ್ ಒಂದು ಎರಡು ಐದು. ಹಾಗಾಗಿ ಇದು ಅಂತ್ಯಗೊಳ್ಳುವ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ ದಶಮಾಂಶ ವಿಸ್ತರಣೆ ಹೊಂದಿದೆ ವಿಸ್ತರಣೆ ಹೊಂದಿದೆ. ಮುಂದಿನ ಪ್ರಶ್ನೆ, ಮೂರು ಭಾಗಿಲೆ ಹದಿಮೂರು. ಈಗ ಹದಿಮೂರರಿಂದ ಮೂರನ್ನು ಭಾಗಿಸಬೇಕು. ಇಲ್ಲಿ ಮೂರು ಕೂಡ ಚಿಕ್ಕ ಸಂಖ್ಯೆಯಾಗಿದೆ. ಹಾಗಾಗಿ ಇಲ್ಲಿ ಕೊಟ್ಟ ಸೊನ್ನೆ ಪಾಯಿಂಟ್ ಸೊನ್ನೆ ಪಾಯಿಂಟ್ನಿಂದ ಒಂದು ಜೀರೋನ ತೆಗೆದುಕೊಳ್ಳಿ. ಈಗ ಹನ್ ಹದಿಮೂರು ಎರಡಲೇ ಇಪ್ಪತ್ತಾರು, ಮೂವತ್ತರಿಂದ ಇಪ್ಪತ್ತಾರು ಕಳೆದ್ರೆ ನಾಲ್ಕು ಬರುತ್ತೆ, ಜೀರೋ. ಹದಿಮೂರು ಮೂರಲೆ ಮೂವತ್ತೊಂಬತ್ತು, ಒಂದು ಬರುತ್ತೆ.
ಈಗ ಇಲ್ಲಿ ಒಂದು ಜಿ ಸೊನ್ನೆ ತಗೊಂಡೆ, ಆದರೆ ಇದು ಹದಿಮೂರಕ್ಕಿಂತ ಹತ್ತು ಚಿಕ್ಕ ಸಂಖ್ಯೆ ಆಗಿದೆ. ಆದ್ದರಿಂದ ಇನ್ನೊಂದು ಸೊನ್ನೆ ಕೊಟ್ಟು ಇನ್ನೊಂದು ಜೀರೋ ತಗೋತಾ ಇದ್ದೀನಿ. ಈಗ ನೂರಾಗುತ್ತೆ. ಹದಿಮೂರು ಹದ್ ಹದಿಮೂರು ಏಳು ತೊಂಬತ್ತೊಂದು, ಹದಿಮೂರು ಏಳು ತೊಂಬತ್ತೊಂದು, ತೊಂ ನೂರರಿಂದ ತೊಂಬತ್ತೊಂದು ಕಳೆದ್ರೆ ಒಂಬತ್ತು ಬರುತ್ತೆ, ಒಂಬತ್ತು. ಮತ್ತು ಇನ್ನೊಂದು ಸೊನ್ನೆ ತಗೋತೀನಿ ಈ ಬಿಂದುವಿಂದ. ಈಗ ಹದಿಮೂರು ಆರು ಎಪ್ಪತ್ತೆಂಟು, ಹತ್ತರಿಂದ ಎಂಟು ಕಳೆದ್ರೆ ಎರಡು ಬರುತ್ತೆ. ಈ ಕಡೆ ಒಂದು ಕೊಟ್ಟಿದ್ದೀನಿ, ಎಂಟಾಯಿತು. ಎಂಟರಿಂದ ಏಳು ಕಳೆದ್ರೆ ಒಂದು, ಹನ್ನೆರಡು. ಮತ್ತು ಒಂದು ಜೀರೋ ತಗೋತೀನಿ. ಹದಿಮೂರು ಒಂಬತ್ತಲೇ ಒಂದುನೂರ ಹದಿನೇಳು, ಹತ್ತರಿಂದ ಏಳು ಕಳೆದ್ರೆ ಮೂರು, ಈ ಕಡೆ ಒಂದು ತೊಗೊಂಡಿದ್ದೀನಿ, ಹಾಗಾಗಿ ಒಂದಾಯಿತು. ಒಂದರಿಂದ ಒಂದು ಕಳೆದ್ರೆ ಸೊನ್ನೆ, ಒಂದರಿಂದ ಒಂದು ಕಳೆದ್ರೆ ಸೊನ್ನೆ. ಇದರ ಶೇಷ ಝೀರೋ ಬರ್ತಾ ಇಲ್ಲ. ಹಾಗಾಗಿ ಮೂರು ಭಾಗಿಲೆ ಹದಿಮೂರು is equal to zero point ಎರಡು ಮೂರು ಜೀರೋ ಏಳು ಆರು ಒಂಬತ್ತು ಹೀಗೆ ಆವರ್ತಗೊಳ್ತಾ ಇದೆ. ಹಾಗಾಗಿ ಇದು ಇದು ಅಂತ್ಯಗೊಳ್ಳದ ಅಂತ್ಯಗೊಳ್ಳದ ದಶಮಾಂಶ ವಿಸ್ತರಣೆ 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 ಹೊಂದಿದೆ ಹೊಂದಿದೆ. ಮುಂದಿನ ಪ್ರಶ್ನೆ, ಎರಡು ಭಾಗಿಲೆ ಹನ್ನೊಂದು, ಹನ್ನೊಂದರಿಂದ ಎರಡನ್ನು ಭಾಗಿಸಿ. ಇಲ್ಲಿ ಕೂಡ ಹನ್ನೊಂದು ದೊಡ್ಡ ಸಂಖ್ಯೆಯಾಗಿದೆ, ಆದ್ದರಿಂದ ಇಲ್ಲಿ ಕೂಡ ಸೊನ್ನೆ ಒಂದು ಬಿಂದುವಿನಿಂದ ಸೊನ್ನೆ ತಗೋತಾ ಇದ್ದೀನಿ. ಹನ್ನೊಂದೊಂದಲೇ ಹನ್ನೊಂದು, ಇಪ್ಪತ್ತರಿಂದ ಹನ್ನೊಂದು ಕಳೆದ್ರೆ ಒಂಬತ್ತು. ಈಗ ಇನ್ನೊಂದು ಜೀರೋ ತಗೋತೀನಿ. ಹನ್ನೊಂದು ಎಂಟು ಎಂಬತ್ತೆಂಟು, ತೊಂಬತ್ತರಿಂದ ಎಂಬತ್ತೆಂಟು ಕಳೆದ್ರೆ ಎರಡು ಬರುತ್ತೆ. ಈ ಇದು ಕೂಡ ಹೀಗೆ ಆವರ್ತಗೊಳ್ತಾ ಹೋಗುತ್ತೆ. ಹಾಗಾಗಿ ಎರಡು ಭಾಗಿಲೆ ಹನ್ನೊಂದು is equal to zero point ಒಂದು ಎಂಟು. ಹಾಗಾಗಿ ಇದು ಕೂಡ ಇದು ಅಂತ್ಯಗೊಳ್ಳದ ಅಂತ್ಯಗೊಳ್ಳದ ದಶಮಾಂಶ ದಶಮಾಂಶ ವಿಸ್ತರಣೆ ಹೊಂದಿದೆ ಹೊಂದಿದೆ.
ಪ್ರಶ್ನೆ ಮುನ್ನೂರ ಇಪ್ಪತ್ತೊಂಬತ್ತು ಭಾಗಿಲೆ ನಾಲ್ಕುನೂರು. ಇಲ್ಲಿ ಕೂಡ ನಾವು ನಾಲ್ಕುನೂರಿಂದ ಮುನ್ನೂರ ಇಪ್ಪತ್ತೊಂಬತ್ತನ್ನು ಭಾಗಿಸಬೇಕು. ನೋಡಿ, ಇಲ್ಲಿ ಕೂಡ ನಾಲ್ಕುನೂರು ದೊಡ್ಡ ಸಂಖ್ಯೆಯಾಗಿದೆ, ಮುನ್ನೂರ ಇಪ್ಪತ್ತೊಂಬತ್ತು ಚಿಕ್ಕ ಸಂಖ್ಯೆ. ಹಾಗಾಗಿ ಸೊನ್ನೆ ಬಿಂದುವಿನಿಂದ ಒಂದು ಸೊನ್ನೆ ತಗೊಳ್ಳಿ. ಇಲ್ಲಿ ನೋಡಿ, ನಾಲ್ಕು ನಾಲ್ಕು ಎಂಟ್ಲೆ ನಾಲ್ಕು ಎಂಟ್ಲೆ ಮೂವತ್ತೆರಡು, ಮೂವತ್ತೆರಡು ಮುಂದೆ ಎರಡು ಸೊನ್ನೆ, ಮೂರರಿಂದ ಮೂರು ಕಳೆದರೆ ಸೊನ್ನೆ, ಎರಡರಿಂದ ಎರಡು ಕಳೆದರೆ ಸೊನ್ನೆ, ಒಂಬತ್ತು ಜೀರೋ. ಇದೇ ಬಿಂದುವಿಂದ ಇನ್ನೊಂದು ಸೊನ್ನೆ ತಗೊಳ್ಳಿ. ನಾಲ್ಕು ಎರಡಲೆ ಎಂಟು, ಹಾಗೆ ಎರಡು ಸೊನ್ನೆ ಎಂಟುನೂರು ಆಯಿತು. ನಾಲ್ಕುನೂರ ಎರಡಲೆ ಎಂಟುನೂರು, ಜೀರೋ ಜೀರೋ ಒಂದು. ಮತ್ತು ಸೊನ್ನೆ ತಗೊಳ್ಳಿ. ಈಗ ಒಂದು ಸಾವಿರ, ನಾಲ್ಕು ಮೂರಲೆ ಹನ್ನೆರಡು ದೊಡ್ಡದಾಗತ್ತೆ, ಹಾಗಾಗಿ ನಾಲ್ಕು ಎರಡಲೆ ಎಂಟು, ಜೀರೋ ಜೀರೋ ಜೀರೋ. ಹತ್ತರಿಂದ ಎಂಟು ಕಳೆದ್ರೆ ಎರಡು. ಇದೇ ಬಿಂದುವಿನಿಂದ ಇನ್ನೊಂದು ಸೊನ್ನೆ ತಗೊಳ್ಳಿ, ಎರಡು ಸಾವಿರ ಆಯಿತು. ನಾಲ್ಕೈದಲೆ ಇಪ್ಪತ್ತು, ಅಂದರೆ ನಾಲ್ಕು ನಾಲ್ಕುನೂರೈದಲೆ ಎರಡು ಸಾವಿರ, ಸೊನ್ನೆ ಸೊನ್ನೆ ಸೊನ್ನೆ, ಹಾಗಾಗಿ ಶೇಷ ಸೊನ್ನೆ ಹೊಂದಿದೆ. ಹಾಗೆ ಇದು ಮುನ್ನೂರ ಇಪ್ಪತ್ತೊಂಬತ್ತು ಭಾಗಿಲೆ ನಾಲ್ಕುನೂರು is equal to zero point ಎಂಟು ಎರಡು ಎರಡು ಐದು. ಇದು ಅಂತ್ಯಗೊಳ್ಳುವ ಅಂತ್ಯಗೊಳ್ಳುವ ಗೊಳ್ಳುವ ದಶಮ ವಿಸ್ತರಣೆ ಹೊಂದಿದೆ ವಿಸ್ತರಣೆ ಹೊಂದಿದೆ. ಧನ್ಯವಾದಗಳು.